ನಮಸ್ಕಾರ ಸ್ನೇಹಿತರೆ, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಹನ್ನೆರಡನೇ ಕಂತಿನ ಹಣ ಯಾವಾಗ ಮಹಿಳೆಯರ ಖಾತೆಗೆ ಜಮಾ ಆಗುತ್ತೆ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಈಗಾಗಲೇ ನಿಮ್ಗೆ ಗೊತ್ತಿರೋ ಹಾಗೆ ಹನ್ನೊಂದನೇ ಕಂತಿನ ಹಣ ಆಲ್ಮೋಸ್ಟ್ ತುಂಬ ಜನ ಮಹಿಳೆಯರಿಗೆ ಬಂದಿದೆ. ಇದೇ ರೀತಿಯಾಗಿ ಹನ್ನೆರಡನೇ ಕಂತಿನ ಹಣ ಮತ್ತು ಹದಿಮೂರನೇ ಕಂತಿನ ಬಗ್ಗೆಯೂ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮತ್ತು ಇನ್ನೊಂದಾಗಿ ಹೊಸ ಅಪ್ಡೇಟ್ ಏನು ಅಂದರೆ, ಕಾಂಗ್ರೆಸ್ಸು ಇವಾಗ ಐದು ಗ್ಯಾರಂಟಿಗಳ ಜೊತೆಗೆ ಇನ್ನೊಂದು ಹೊಸ ಒಂದು ಯೋಜನೆಯೂ ಸಹ ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಅದರ ಬಗ್ಗೆಯೂ ಸಹ ನಾನು ನಿಮಗೆ ಕಂಪ್ಲೀಟ್ ಮಾಹಿತಿನ ನೀಡ್ತೀನಿ. ಮತ್ತು ನೀವೇನಾದರೂ ಫಸ್ಟೇ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿದ್ದೀರೋ ಅವ್ರಿಗೆಲ್ಲ ಧನ್ಯವಾದ ತಿಳಿಸ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಿಮಗೆಲ್ಲ ಗೊತ್ತಿರೋ ಹಾಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮೂರ್ನಾಲ್ಕು ದಿವಸದ ಹಿಂದೆ ಹೇಳಿದರು, ನಾವು ಎಲ್ಲ ಒಂದು ಹನ್ನೊಂದನೇ ಕಂತಿನ ಹಣನೂ ಸಹ ನಾವು ರಿಲೀಸ್ ಮಾಡಿದ್ದೀವಿ, ಎಲ್ಲರ ಮಹಿಳೆಯರಿಗೆ ಖಾತೆಗೆ ಬರ್ತಾ ಇದೆ ಅನ್ನೋದನ್ನು ತಿಳಿಸ್ಕೊಟ್ಟಿದ್ರು. ಅದೇ ರೀತಿಯಾಗಿ ಕಳೆದ ವಾರ ಎಂಟನೇ ತಾರೀಕಿಂದನೇ ಹನ್ನೊಂದನೇ ಕಂತಿನ ಹಣ ಎಲ್ಲ ಒಂದು ಜಿಲ್ಲೆಗಳಿಗೆ ಜಮೆ ಆಗ್ತಾ ಬರ್ತಾ ಇದೆ. ಸುಮಾರು ಜನ ಮಹಿಳೆಯರು ಸಹ ನಮಗೆ ತಿಳಿಸಿದ್ದಾರೆ, ನಮಗೆ ಹಣ ಬಂದಿದೆ, ಈ ಶನಿವಾರ ಬಂತು, ಶುಕ್ರವಾರ ಬಂತು, ನಿನ್ನೆ ಬಂತು, ಇವತ್ತು ಬಂತು, ಈ ರೀತಿಯಾಗಿ ತುಂಬ ಜನ ಒಂದು ಕಮೆಂಟ್ ಸೆಕ್ಷನ್ ಮಾಡಿ ತಿಳಿಸಿದ್ದಾರೆ, ಕಮೆಂಟ್ ಸೆಕ್ಷನಲ್ಲೂ ತಿಳಿಸಿದ್ದಾರೆ. ಮತ್ತು ನಾವು ಮಾಧ್ಯಮದಲ್ಲೂ ನೋಡಿದಾಗ ಮಹಿಳೆಯರು ಸಹ ತಿಳಿಸಿದ್ದಾರೆ, ಈ ರೀತಿಯಾಗಿ ಹಣ ಬಂದಿದೆ ಅನ್ನೋದನ್ನು ತಿಳಿಸಿದ್ದಾರೆ. ಅದೇ ರೀತಿಯಾಗಿ ಇನ್ನೊಂದು ಹನ್ನೊಂದನೇ ಕಂತಿನ ಹಣ ನಿಮಗೇನಾದರೂ ಇನ್ನೂ ಬಂದಿಲ್ಲ ಅಂದರೆ ನೀವು ಇಪ್ಪತ್ತೈದನೇ ತಾರೀಕುವರೆಗೂ ವೆಯ್ಟ್ ಮಾಡಬೇಕಾಗತ್ತೆ. ಯಾಕೆ ಅಂದರೆ ಅವರು ಪ್ರೋಸೆಸ್ ಮಾಡಿರೋದು ಕಳೆದ ಒಂದು ವಾರದಿಂದ ಪ್ರೋಸೆಸ್ ಮಾಡಿರೋದ್ರಿಂದ ಅದು ಎಲ್ಲರ ಒಂದು ಜಿಲ್ಲೆಗೆ, ಎಲ್ಲರ ಮಹಿಳೆಯರ ಖಾತೆಗೆ ಹೋಗೋದಕ್ಕೆ ಒಂದು ಸ್ವಲ್ಪ ತಡ ಆಗುತ್ತೆ. ಅವರೇ ಹೇಳಿರೋ ಪ್ರಕಾರ ಇವಾಗ ಸ್ಟಾರ್ಟ್ ಮಾಡಿದ್ರೆ ಅವರು ಒಂದು ಹದಿನೈದು ದಿವಸಗಳು ತಗೊಳುತ್ತೆ, ಈ ರೀತಿಯಾಗಿ ಪ್ರೋಸೆಸ್ಸಿಂಗ್ ಇರುತ್ತೆ. ಸೊ ಆದ್ದರಿಂದಾಗಿ ಎಲ್ಲರ ಮಹಿಳೆಯರ ಖಾತೆಗೆ ಬರೋದು ಸ್ವಲ್ಪ ಎಲ್ಲರಿಗೂ ರೀಚ್ ಆಗಬೇಕಲ್ವ, ಸ್ವಲ್ಪ ತಡ ಆಗ್ಬೋದು. ಒಂದು ಇಪ್ಪತ್ತೈದನೇ ತಾರೀಕುವರೆಗೂ ಸಹ ಹೇಳಿದ್ದಾರೆ. ಮತ್ತು ಇನ್ನೊಂದು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಇನ್ನೊಂದು ಗುಡ್ ನ್ಯೂಸನ್ನು ಹೇಳಿ ಕೊಟ್ಟಿದ್ದಾರೆ. ಏನು ಅಂದರೆ ಹನ್ನೆರಡನೇ ಕಂತಿನ ಬಗ್ಗೆಯೂ ಸಹ ಅವರು ಒಂದು ಮಾಹಿತಿನ ಕೊಟ್ಟಿದ್ದಾರೆ. ಒಂದು ಎರಡು ಮೂರು ದಿವಸ ಹಿಂದೆಯೇ ಹೇಳಿದರು, ಎರಡು ದಿವಸದಲ್ಲಿ ನಾವು ಆ ಪ್ರೋಸೆಸ್ ಅಂದರೆ ಹನ್ನೆರಡನೇ ಕಂತಿನ ಬಗ್ಗೆ ತಿಳಿಸಿದರು, ಅದನ್ನು ನಾವು ಸ್ಟಾರ್ಟ್ ಮಾಡ್ತೀವಿ, ಆ ಹಣನೂ ಜಮಾ ಮಾಡೋದಕ್ಕೆ ನಾವು ಸ್ಟಾರ್ಟ್ ಮಾಡ್ತೀವಿ. ಡಿ ಬಿ ಟಿ ಪುಷ್ ಮಾಡಬೇಕಾಗಿರುತ್ತೆ ಅವರು. ಡಿ ಬಿ ಟಿ ಪುಷ್ ಮಾಡಿದ್ಮೇಲೆ ಅದು ಎಲ್ಲ ಒಂದು ಜಿಲ್ಲೆಯ ಬ್ಯಾಂಕ್ಗಳಿಗೆ ಹೋಗುತ್ತೆ. ಆ ಬ್ಯಾಂಕ್ಗಳಿಂದ ಎಲ್ಲರ ಒಂದು ಖಾತೆಗೆ ಅದು ಬರೋದು ತುಂಬ ಟೈಮ್ ತೊಗೊಳುತ್ತೆ ಅಂತಲೇ ಹೇಳ್ಬೋದು. ಅವರು ಇವಾಗ ಸ್ಟಾರ್ಟ್ ಮಾಡಿದ್ರೆ ಸುಮಾರು ಹದಿನೈದು ಇಪ್ಪತ್ತು ದಿವಸ ಆಗುತ್ತೆ ಅದು ಪ್ರೋಸೆಸ್ಸಿಂಗ್ ಆಗಿ ಎಲ್ಲರ ಒಂದು ಅಕೌಂಟ್ಗೆ ಬರೋದು. ಅದೇ ರೀತಿಯಾಗಿ ಇವಾಗ ಹನ್ನೊಂದನೇ ಕಂತಿನ ಹಣ ಎಲ್ಲರ ಖಾತೆಗೆ ಜಮಾ ಆಗ್ತಾನೆ ಇದೆ, ಇಪ್ಪತ್ತೈದನೇ ತಾರೀಕುವರೆಗೂ ಜಮಾ ಆಗುತ್ತೆ. ಇದರ ನಂತರ ಅಷ್ಟೇ ಅವರು ಡಿ ಬಿ ಟಿ ಪುಷ್ ಮಾಡೋದಕ್ಕೆ ಸಾಧ್ಯ. ಸೊ ಇಪ್ಪತ್ತೈದರ ನಂತರ ಅವರು ಸ್ಟಾರ್ಟ್ ಮಾಡಿದ್ರೆ ನಿಮಗೆ ಒಂದು ಈ ಮಂತ್ ಅಂದರೆ ಈ ಇಪ್ಪತ್ತೈದರ ನಂತರ ನಿಮಗೆ ಹನ್ನೆರಡನೇ ಕಂತಿನ ಹಣ ಬರ್ಬೋದು. ಸೊ ಈ ರೀತಿಯಾಗಿ ಕ ಪ್ರೋಸೆಸ್ಸಿಂಗ್ ನಡೆಯುತ್ತೆ. ಇಲ್ಲಿ ಯಾವ ರೀತಿ ಹಣ ಜಮಾ ಆಗುತ್ತೆ ಅನ್ನೋದನ್ನು ನಾನು ತಿಳಿಸ್ಕೊಡ್ತಾ ಇದ್ದೇನೆ. ಸೊ ಈ ಒಂದು ಜುಲೈ ತಿಂಗಳ ಹಣ ಈ ಈ ತಿಂಗಳ ಕೊನೆಯಲ್ಲಿ ನಿಮಗೆ ಬರ್ಬೋದು. ಮತ್ತು ನೆಕ್ಸ್ಟ್ ಮಂತು ಅಂದರೆ ಸೆಪ್ಟೆಂಬರಲ್ಲೂ ಸಹ ಈ ಒಂದು ಪ್ರೋಸೆಸ್ ನಡೀತಾ ಇರುತ್ತೆ. ಅದೇ ರೀತಿಯಾಗಿ ಆಗಸ್ಟ್ ತಿಂಗಳ ಹಣ ನಿಮಗೆ ಇನ್ನೂ ಸ್ವಲ್ಪ ಅವರು ಪ್ರೋಸೆಸ್ ಮಾಡಿ ನಂತರ ಆಗಸ್ಟ್ ತಿಂಗಳ ಅಂದರೆ ನಿಮ್ಗೆ ಗೊತ್ತಿರೋ ಹಾಗೆ ಹದಿಮೂರನೇ ಕಂತಿನ ಹಣ ಆಗುತ್ತೆ. ಹನ್ನೆರಡನೇ ತಿಂಗಳ ಹಣ ಅವರು ಪ್ರೋಸೆಸ್ ಮಾಡಿ ಎಲ್ಲರಿಗೂ ಜಮಾ ಆಗಿದ ನಂತರ ಅದನ್ನು ಸ್ಟಾರ್ಟ್ ಮಾಡ್ತಾರೆ. ಅದು ನಿಮಗೆ ಖಂಡಿತವಾಗೂ ನೆಕ್ಸ್ಟ್ ಮಂತೇ ಬರೋದು, ಈ ಮಂತ್ ಯಾವುದೇ ಕಾರಣಕ್ಕೂ ಬರೋದಿಲ್ಲ. ಸೊ ಇದು ಇದಿಷ್ಟು ಹನ್ನೊಂದು ಮತ್ತು ಹನ್ನೆರಡನೇ ಕಂತಿನ ಬಗ್ಗೆ ಒಂದು ಲೇಟೆಸ್ಟ್ ಆಗಿರೋ ಅಪ್ಡೇಟು. ಮತ್ತು ಇನ್ನೊಂದು ನಾನು ನಿಮಗೆ ಕ್ಲಾರಿಫೈ ಮಾಡಬೇಕು, ಏನು ಅಂದರೆ ಹನ್ನೊಂದನೇ ಕಂತಿನ ಹಣ ಇವಾಗ ಯಾರ್ಯಾರಿಗೆ ಬಂದಿದೆಯೋ ಅವ್ರಿಗೆಲ್ಲ ಏನೂ ಪ್ರಾಬ್ಲಮ್ ಇಲ್ಲ. ಅಂದರೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಈ gruhalakshmi ಯೋಜನೆ ಅಪ್ಲಿಕೇಶನ್ನ ವೆರಿಫೈ ಮಾಡ್ತಾಯಿದ್ರು, ಅವರ ಸ್ಟೇಟಸ್ನ ಚೆಕ್ ಮಾಡ್ತಾಯಿದ್ರು ಅನ್ನೋದನ್ನು ನಾನು ತಿಳಿಸ್ಕೊಟ್ಟಿದ್ದೆ ಹಳೆ ವಿಡಿಯೋಲು. ಏನು ಅಂದರೆ ಟ್ಯಾಕ್ಸ್ ಪೇಯರ್ ಆಗಿದ್ದರೆ, ಇಲ್ಲ ಜಿ ಎಸ್ ಟಿ ಕಟ್ತಾಯಿದ್ರೆ, ಇಲ್ಲ ಗೌರ್ಮೆಂಟ್ ಎಂಪ್ಲಾಯ್ ಆಗಿದ್ದರೆ ಅವ್ರದನ್ನೆಲ್ಲ ಕ್ಯಾನ್ಸಲ್ ಮಾಡ್ತೀವಿ ಅಂತ ಹೇಳಿದ್ರಲ್ವ. ಸೊ ಅದೇ ರೀತಿಯಾಗಿ ನಿಮಗೇನಾದರೂ ಈ ಒಂದು ಹಣ ಬಂದಿದೆ, ಹನ್ನೊಂದನೇ ತಿಂಗಳ ಹಣ ಬಂದಿದೆ ಅಂದರೆ ಖಂಡಿತವಾಗೂ ನಿಮ್ಮ ಮುಂದೆ ಯಾವುದೇ ಪ್ರಾಬ್ಲಮ್ ಆಗೋಲ್ಲ, ಅದು ಬರ್ತಾನೆ ಹೋಗುತ್ತೆ. ಆದರೆ ಹತ್ತು ತಿಂಗಳ ಹಣ ನೀವು ಪಡ್ಕೊಂಡಿರ್ತೀರ, ಹನ್ನೊಂದನೇ ತಿಂಗಳ ಹಣ ನಿಮಗೆ ಇಪ್ಪತ್ತನೇ ತಾರೀಕೊಳಗೂ ಬಂದಿಲ್ಲ ಅಂದರೆ ನೀವು ಖಂಡಿತವಾಗ್ಲೂ ಹೋಗಿ ನಿಮ್ಮ ಒಂದು ಸ್ಟೇಟಸ್ನ ಚೆಕ್ ಮಾಡ್ಕೋಬೇಕಾಗುತ್ತೆ. ಯಾಕಂದರೆ ನಿಮಗೆ ಗೊತ್ತಿರೋ ಹಾಗೆ ರಾಜ್ಯದಲ್ಲಿ ನಲವತ್ತು ಲಕ್ಷ ಬಿ ಪಿ ಎಲ್ ಕಾರ್ಡನ್ನ ರದ್ದು ಮಾಡಿದ್ದಾರೆ ಸರ್ಕಾರದವರು. ಅದರಲ್ಲಿ ನಿಮ್ಮ ಒಂದು ಬಿ ಪಿ ಎಲ್ ಕಾರ್ಡ್ ರದ್ದಾಗಿದ್ರೂ ಸಹ ನಿಮಗೆ ಖಂಡಿತವಾಗೂ gruhalakshmi ಹಣ ಬರೋದಿಲ್ಲ ಮತ್ತು ಅನ್ನಭಾಗ್ಯ ಸಹ ಹಣ ಬರೋದಿಲ್ಲ. ಸೊ ಈ ರೀತಿಯಾಗಿ ನೀವು ನಿಮ್ಮ ಒಂದು ಸ್ಟೇಟಸ್ನ ಚೆಕ್ ಮಾಡ್ಕೋಬೇಕಾಗುತ್ತೆ. ಒಂದು ಮಹಿಳಾ ಮತ್ತು ಮಕ್ಕಳ ಇಲಾಖೆಗೆ ಹೋಗಿ ಚೆಕ್ ಮಾಡ್ಕೋಬೋದು, ಇಲ್ಲ ನಿಮ್ಮ ಒಂದು B P L ration card ಹೇಗೆ ಸ್ಟೇಟಸ್ ಚೆಕ್ ಮಾಡ್ಕೊಳ್ಳೋದನ್ನು ನಿಮ್ಮ ಮೊಬೈಲಲ್ಲೇ ನೀವು ಚೆಕ್ ಮಾಡ್ಕೋಬೋದು. ಕರ್ನಾಟಕ ಡಾಟ್ ಆಹಾರ ಡಾಟ್ ಇನ್ಗೆ ಹೋಗಿ ವೆಬ್ಸೈಟ್ಗೆ ಹೋಗಿ ನೀವು ನಿಮ್ಮ ಮೊಬೈಲಲ್ಲೇ ಚೆಕ್ ಮಾಡ್ಕೋಬೋದು. ಅದನ್ನು ಸಹ ನಾನು ಹಳೆ ವಿಡಿಯೋದಲ್ಲಿ ತಿಳಿಸಿದ್ದೀನಿ ಹೇಗೆ ಚೆಕ್ ಮಾಡ್ಕೊಳ್ಳೋದಂತ, ನೀವು ಆ ವಿಡಿಯೋನ ನೋಡಿ ನೀವು ಚೆಕ್ ಮಾಡ್ಕೋಬೋದು. ಈ ರೀತಿಯಾಗಿ ನೀವು ಗೃಹಲಕ್ಷ್ಮಿದು ಈ ಥರ G S T payer, tax payer ಆಗಿದ್ದರೆ ಅದನ್ನು ನೀವು ಈ ನಾಗರಿಕ ಸೇವಾ ಕೇಂದ್ರಗಳು ಇರುತ್ತಲ್ಲ, ಅಂದರೆ ಬೆಂಗಳೂರು ಒನ್ನು, ಕರ್ನಾಟಕ ಒನ್ನು, ಸಿ ಎಸ್ ಸಿ ಕೇಂದ್ರಗಳು, ಇಲ್ಲ ಮಹಿಳಾ ಮತ್ತು ಮಕ್ಕಳ ಇಲಾಖೆಗೆ ಹೋಗಿ ನೀವು ಸ್ಟೇಟಸ್ನ ಚೆಕ್ ಮಾಡಿಕೊಂಡು ಏನೂ ಪ್ರಾಬ್ಲಮ್ ಇಲ್ಲ ಅಂತ ಅಂದರೆ ನಿಮಗೆ ಹಣ ಬರುತ್ತೆ. ಏನಾದರೂ ಸ್ಟೇಟಸ್ ಏನಾದರೂ ಚೇಂಜ್ ಆಗಿದ್ದರೆ, ಟ್ಯಾಕ್ಸ್ ಪೇಯರ್ ಈ ರೀತಿ ಆದರೆ ಖಂಡಿತವಾಗೂ ನಿಮಗೆ ಹಣ ಬರೋದಿಲ್ಲ. ಸೊ ಇಪ್ಪತ್ತೈದನೇ ತಾರೀಕುವರೆಗೂ ವೇಟ್ ಮಾಡಿ ನಿಮಗೆ ಬಂದಿಲ್ಲ ಅಂದರೆ ಅಂಥವ್ರು ಮಾತ್ರ ಹೋಗಿ ನೀವು ಚೆಕ್ ಮಾಡ್ಕೋಬೇಕಾಗುತ್ತೆ ಏನು ಪ್ರಾಬ್ಲಮ್ ಆಗಿದೆ ಅಂತ. ಸೊ ಅದು ಸರಿ ಮಾಡ್ಕೊಳ್ಳೋದ್ರಿಂದ ನಿಮಗೂ ನೆಕ್ಸ್ಟು gruhalakshmi ಹಣ ಬಂದೇ ಬರುತ್ತೆ.
ಇದಿಷ್ಟು gruhalakshmi ಸಂಬಂಧಪಟ್ಟಂಥ ಒಂದಷ್ಟು ಅಪ್ಡೇಟು. ಹಾಗೆ ನಾನು ಮೊದಲು ಹೇಳಿದ ಹಾಗೆ ಕಾಂಗ್ರೆಸ್ ಐದು ಗ್ಯಾರಂಟಿಗಳನ್ನ ತಂದಿತ್ತು. ನಿಮಗೆ ಗೊತ್ತಿರೋ ಹಾಗೆ gruhalakshmi, ಅನ್ನಭಾಗ್ಯ, ಶಕ್ತಿ ಯೋಜನೆ, ಯುವನಿಧಿ ಯೋಜನೆ ಮತ್ತು ಗೃಹ ಜ್ಯೋತಿ ಯೋಜನೆ, ಇದಿಷ್ಟು ಯೋಜನೆಗಳನ್ನು ಎಲೆಕ್ಷನ್ ಟೈಮಲ್ಲಿ ಅವರು ಈ ರೀ ಇನ್ನು ಫ್ರೀ ಇರುತ್ತೆ, ಈ ರೀತಿ ಯೋಜನೆಗಳಿರುತ್ತೆ, ಗ್ಯಾರಂಟಿ ಯೋಜನೆಗಳನ್ನ ಘೋಷಿಸಿದರು. ಮತ್ತು ನಿಮಗೆ ಗೊತ್ತಿರೋ ಹಾಗೆ ಯುವನಿಧಿ ಯೋಜನೆ ಇತ್ತಲ್ವ, ಅದು ಏನು ಅಂದರೆ ಈ ಈಗಷ್ಟೇ ಪಾಸಾಗಿರೋ ಅಂಥ ವಿದ್ಯಾರ್ಥಿಗಳಿಗೆ ಕೆಲಸ ಸಿಗೋವರೆಗೂ ಅವರಿಗೆ ಒಂದು ಒಂದಿಷ್ಟು ಹಣನ ಕೊಡ್ತೀವಿ, ತಿಂಗಳು ತಿಂಗಳು ಮೂರು ಸಾವಿರ, ಡಿಗ್ರಿ ಮಾಡಿರೋರಿಗೆ ಮೂರು ಸಾವಿರ, ಡಿಪ್ಲೊಮಾ ಮಾಡಿರೋರಿಗೆ ಒಂದೂವರೆ ಸಾವಿರ, ಅವ್ರ ಕೆಲಸ ಸಿಗೋವರೆಗೂ ನಾವು ಹಣವನ್ನು ಕೊಡ್ತೀವಿ ಅಂತ ಸರ್ಕಾರದವ್ರು ಹೇಳಿದರು. ಅದೇ ರೀತಿಯಾಗಿ ಕೊಡ್ತಾನೂ ಇದ್ದಾರೆ. ಈಗ ಇನ್ನೊಂದು ಹೊಸ ಒಂದು ಯೋಜನೆ ಸ್ಟಾರ್ಟ್ ಮಾಡ್ತಿದ್ದಾರೆ. ಅದು ಏನು ಅಂದರೆ ಯುವ ನಿಧಿ ಪ್ಲಸ್ ಯೋಜನೆ ಅಂತ. ಈ ಒಂದು ಯೋಜನೆಯಲ್ಲಿ ಯಾರಿಗೆಲ್ಲ ಒಂದು ಒಂದು ಅನುಕೂಲ ಆಗುತ್ತೆ ಅಂತಂದರೆ ವಿದ್ಯಾರ್ಥಿಗಳಿಗೆ ಮೇಯ್ನಾಗಿ. ಈಗಷ್ಟೇ ಅವರು ಓದಿ ಪಾಸಾಗ್ತಾರೆ ಅಂಥವ್ರಿಗೆ ಒಂದು ಕೆಲಸನ ಕೊಡಿಸ್ಬೇಕು ಅಂದರೆ, ಕೆಲಸ ಕೊಡಿಸ್ಬೇಕು ಅಂದರೆ ಅವರು ಸರ್ಕಾರದವರು ಈ ಒಂದು I T B T ಮತ್ತು ಕಾರ್ಪೊರೇಟ್ ಲೆವೆಲ್ ಕಂಪ್ನಿಗಳಾಗಿರ್ಬೋದು, ಇಲ್ಲ ಕೆಲವೊಂದು ಫ್ಯಾಕ್ಟ್ರೀಸ್ ಆಗಿರ್ಬೋದು, ಇಂಥ ಇಂಥ ಒಂದು ಕಂಪ್ನಿಗಳಿಗೆ, ಸಂಸ್ಥೆಗಳಿಗೆ ಅವರು ಟೈಅಪ್ ಆಗಿರ್ತಾರೆ. ಸೊ ಅವ್ರಿಗೆ ಏನು ಅಂದರೆ ವಿದ್ಯಾರ್ಥಿಗಳನ್ನು ಅಲ್ಲಿಗೆ ಅವರು ಜಾಯಿನ್ ಮಾಡಿಸ್ತಾರೆ ಕೆಲಸಕ್ಕೆ. ಯಾವ ಯಾವ ರೀತಿಯ ಒಂದು ತರಬೇತಿಗಳು ಬೇಕು ಆ ಒಂದು ಕಂಪ್ನಿಗೆ ಜಾಯ್ನ್ ಆಗೋದಕ್ಕೆ ಅನ್ನೋದನ್ನು ನೋಡಿ ಅದೇ ರೀತಿಯ ಒಂದು ತರಬೇತಿಗಳನ್ನು ಅಂದರೆ ಟ್ರೈನಿಂಗ್ ಕೊಡ್ತಾರೆ. ಎಲ್ಲ ಒಂದು ಪಾಸ್ಔಟ್ ಆಗಿರುವಂಥ ವಿದ್ಯಾರ್ಥಿಗಳಿಗೆ ಟ್ರೈನಿಂಗನ್ನು ಕೊಟ್ಟು ಅಂತಹ ಯುವಕರನ್ನ ಒಂದು ಪ್ರಿಪೇರ್ ಮಾಡ್ತಾರೆ. ಹೇಗೆ ಇರುತ್ತೆ ಕೆಲಸ ಅನ್ನೋದು ಕಂಪ್ಲೀಟಾಗಿ ಪ್ರಿಪೇರ್ ಮಾಡಿ ಆ ಸಂಸ್ಥೆಗೆ ಅವರು ಇಂಟರ್ವ್ಯೂ ಕಳಿಸಿ ಅಲ್ಲಿ ಜಾಬ್ ಸಿಗೋ ರೀತಿ ಮಾಡ್ತಾಯಿದ್ದಾರೆ. ಇದು ಹೊಸ್ದಾಗಿ ಬಂದಿರುವಂಥ ಹೊಸ ಅಪ್ಡೇಟ್. ಇಷ್ಟನ್ನು ಮಾತ್ರ ಅವರು ಹೇಳಿದ್ದಾರೆ. ಯಾವ ರೀತಿ ಸ್ಟಾರ್ಟ್ ಮಾಡ್ತಾರೆ, ಹೇಗೆಲ್ಲ ಇರುತ್ತೆ ಯೋಜನೆಗಳನ್ನು ಮುಂದಿನ ದಿನಗಳಲ್ಲಿ ಮೇ ಬಿ ಗೊತ್ತಾಗ್ಬೋದು ಇದು. ಆವಾಗ ನಾನು ಇದ್ರ ಬಗ್ಗೆ ಕಂಪ್ಲೀಟಾಗಿ ಮಾಹಿತಿನ ತಿಳಿಸ್ತೀನಿ. ಇವಾಗ ಯುವನಿಧಿ ಪ್ಲಸ್ ಅನ್ನು ಸ್ಟಾರ್ಟ್ ಮಾಡ್ತೀವಿ, ತರಬೇತಿನ ಕೊಡ್ತೀವಿ ಅನ್ನೋದನ್ನೊಂದು ಅಪ್ಡೇಟನ್ನು ಕೊಟ್ಟಿದ್ದಾರೆ ಅಷ್ಟೇ. ಮುಂದಿನ ದಿನಗಳಲ್ಲಿ ನಾನು ಇದ್ರ ಬಗ್ಗೆ ನಿಮಗೆ ಕಂಪ್ಲೀಟ್ ಮಾಹಿತಿನ ತಿಳಿಸ್ಕೊಡ್ತೀನಿ. ಸೊ ಇದಿಷ್ಟು ಗೃ gruhalakshmi ಆಗಿರ್ಬೋದು, ಇಲ್ಲ ಕಾಂಗ್ರೆಸ್ ಗ್ಯಾರಂಟಿಗಳ ಯೋಜನೆ ಬಗ್ಗೆ ಒಂದಷ್ಟು ಲೇಟೆಸ್ಟ್ ಅಪ್ಡೇಟ್ ಆಗಿದೆ. ನಮ್ಮ ಚಾನಲಲ್ಲಿ ಇದೇ ರೀತಿಯ ಗೌರ್ಮೆಂಟ್ ಸ್ಕೀಮ್ಗಳಾಗಿರ್ಬೋದು, ಇಲ್ಲ ಡೈಲಿ ನ್ಯೂಸ್ಗಳಾಗಿರ್ಬೋದು, ಯಾವುದೇ ಒಂದು ನ್ಯೂಸ್ ಅಪ್ಡೇಟ್ ಆಗಿರ್ಬೋದು, ನಮ್ಮ ಚಾನಲಲ್ಲಿ ಪ್ರತಿನಿತ್ಯ ನಾನು ಅಪ್ಡೇಟ್ ಮಾಡ್ತಾನೆ ಇರ್ತೀನಿ. ನಿಮಗೆ ಈ ಮಾಹಿತಿ ಯೂಸ್ಫುಲ್ ಅನಿಸಿದ್ರೆ ಪ್ಲೀಸ್ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇಷ್ಟೊತ್ತು ವೀಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.